ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಬುದ್ಧಿವಂತಿಕೆ ಇದೆಯಲ್ಲ, ಜಾತಿ ಜನಗಣತಿ ಅಂತೇಳಿ ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಕ್ಕಂಥದ್ದು, ಜಾತಿ ಜನಗಣತಿ ಅಂತಕ್ಕಂಥ ಪಗಡೆ ಆಟ ಅಂತೇಳಿ ಅನ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಒಂದು ರೀತಿ ರಾಜಕೀಯ ದಾಳವಾಗಿ ಅದನ್ನ, ರಾಜಕೀಯ ಅಸ್ತ್ರವಾಗಿ ಅದನ್ನು ಬಳಸ್ತಾ ಇರ್ತಕ್ಕಂಥದ್ದು ಇದು ದುರದೃಷ್ಟ. ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ಮಟ್ಟಕ್ಕೆ ಒಂದು ಒಬ್ಬ ಮುಖ್ಯಮಂತ್ರಿ ಹೋಗ್ಬೋದು, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ.
ನಾನು ನೋಡಿ ವಿರೋಧ ಪ್ರಶ್ನೆ, ಇನ್ನೂ ಜಾತಿ ಗಣತಿ ಅದನ್ನು ಓಪನೇ ಮಾಡಿಲ್ಲ. ಅದನ್ನ ಓಪನ್ ಮಾಡಲಾರ್ದೆ ಅದು ಒಳಗಡೆ ಏನಿದೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ನಿನ್ನೆನೂ ಕೂಡ ಅದೇ ಹೇಳಿದ್ದೀನಿ. ನಮ್ಮ ವಿಶೇಷವಾಗಿ ನಾವು ವೀರಶೈವ ಲಿಂಗಾಯತ ವಿಷಯ ಬಂದಾಗ, ನಾವು ಹೇಳಿದಷ್ಟೇ, ನಮ್ಮಲ್ಲಿ ಅನೇಕ ಉಪ ಪಂಗಡಗಳಿದ್ದಾವೆ. ಅದೇ ರೀತಿ ಒಕ್ಕಲಿಗರಲ್ಲೂ ಕೂಡ ಅನೇಕ ಉಪ ಪಂಗಡಗಳಿದ್ದಾವೆ. ಅನೇಕ ಉಪ ಪಂಗಡಗಳಿಗೆ ಅವ್ರಿಗೆ ಮೀಸಲಾತಿ 2A ಮತ್ತು 3A ಇವತ್ತೊಂದು ದಿವಸ ಉಪ ಪಂಗಡಗಳಿಗೆ ಕೊಟ್ಟಿದ್ದಾವೆ. ಅವರು ಏನಾಗಿದ್ದಾರೆ, ಉದಾಹರಣೆಗಾಗಿ ಇವತ್ತೊಂದು ದಿವಸ ಹಿಂದೂ ಗಾಣಿಗರು ಅಂತ ಬರ್ಸಿದ್ದಾರೆ, ಹಿಂದೂ ಸಾದರು ಅಂತ ಬರ್ಸಿದ್ದಾರೆ, ಹಿಂದೂ ಮಾಲ್ಗಾರು ಅಂತ ಬರ್ಸಿದ್ದಾರೆ, ಹಿಂದೂ ಕುಡ್ವಕ್ಕಲ್ಗರು ಅಂತ ಬರ್ಸಿದ್ದಾರೆ, ಹಿಂದೂ ಬಣಜಿಗರು ಅಂತ ಬರ್ಸಿದ್ದಾರೆ. ಅವ್ರನ್ನ ಏನಾದರೂ ನೀವು ಅವರು ಹಿಂದೂ ಲಿಂಗಾಯತ, ವೀರಶೈವ ಲಿಂಗಾಯತ ಈ ಏನು ಮೀಸಲಾತಿ ಸಲುವಾಗಿ ಅವ್ರೇನು ಬರ್ಸಿರ್ದಿದ್ರೆ ಅವ್ರನ್ನ ನೀವು ಗಣತಿ ಮಾಡದಿದ್ರೆ, ಅವ್ರನ್ನ ಲೆಕ್ಕ ಹಾಕಿದ್ರೆ ನಮ್ಮ ಪಾಪ್ಯುಲೇಷನ್ ಕಡಿಮೆ ಆಗ್ತದೆ. ಅವಾಗ ನಾವು 17%ಗಿಂತ ಜಾಸ್ತಿ 19-20%ವರೆಗೆ ನಾವು ಇವತ್ತು ದಿವಸ ಲಿಂಗಾಯತರಿದ್ದೀವಿ. ಹಾಗೆ ನೋಡಿದ್ರೆ ಕಲ್ಯಾಣ ಕ್ರಾಂತಿ ನಂತರ ಇವತ್ತು ದಿವಸ ಭಾಳಷ್ಟು ಸಮುದಾಯಗಳು ಛಿದ್ರ ಛಿದ್ರ ಆಗೋದು. ಯಾಕಂದ್ರೆ ಅವಾಗ ಅನುಭವ ಮಂಟಪದಲ್ಲಿ ಎಲ್ಲ ನಮ್ಮ ಲಿಂಗಾಯತ ಉಪ್ಪಾರು, ಲಿಂಗಾಯತ ಕುರುಬರು, ಲಿಂಗಾಯತ ಹಡಪದವರು, ಲಿಂಗಾಯತ ಹಿಂಗೆ ಭಾಳಷ್ಟು ಸಮುದಾಯಗಳು ನಮ್ಮ ಜೊತೆ ಇತ್ತು. ಅದನ್ನು ನೋಡಿದ್ರೆ ನಾವು 30% ಪಾಪ್ಯುಲೇಷನ್ ಆಗ್ತಿತ್ತು ಅವಾಗ, 30-35%. ಈಗ ನಾವು 17ರಿಂದ 20% ಪಾಪ್ಯುಲೇಷನ್ ನಮ್ದು ಏನಿದೆ, ನಮ್ದು ಇಷ್ಟೇ. ನಾನು ನೋಡಿಲ್ಲ, ಅದು ನೋಡುವವರೆಗೆ ನಾವು ಮಾತಾಡೋದಲ್ಲ. ಆದ್ರೆ ನಮ್ಮ ಉದ್ದೇಶ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀವಿ, ನಮ್ಮ ಲಿಂಗಾಯತ ಉಪ ಪಂಗಡಗಳು ಅವರೆಲ್ಲನೂ ಒಂದೇ ಒಂದು ಸೂರಿನಡಿನಲ್ಲಿ ಒಂದೇ ಹೆಡ್ನಲ್ಲಿ ತಗೊಂಬಂದು ಅವ್ರು ಏನೇ ಬರ್ಸಿರ್ಲಿ, ಅವ್ರು ಹಿಂದೂ ಗಾಣಿಗ ಅಂತ ಬರ್ಸಿರ್ಬೋದು, ಹಿಂದೂ ರೆಡ್ಡಿ ಅಂತ ಬರ್ಸಿರ್ಬೋದು, ಹಿಂದೂ ಬಣಜಿಗ ಅಂತ ಬರ್ಬೋದು, ಹಿಂದೂ ಸಾದ್ರ ಅಂತ ಬರ್ಸಿರ್ಬೋದು, ಹಿಂದೂ ಕುಡುವಕ್ಕಲ್ಗ ಅಂತ ಬರ್ಸಿ ಮತ್ತೊಂದು ಬರ್ಸಿರ್ಬೋದು. ಅವ್ರು ಏನೇ ಬರ್ಸಿದ್ರು ಕೂಡ ಮಾಲ್ಗಾರ ಅಂತ ಬರ್ಸಿರ್ಬೋದು. ಅವರೆಲ್ಲವರು ಲಿಂಗಾಯತ ಉಪಪಂಗಡಗಳು. ಸತ್ಯ ಏನಂದ್ರೆ ಅವೆಲ್ಲ ಲಿಂಗಾಯತ ಉಪಪಂಗಡಗಳು. ಆ ಲಿಂಗಾಯತ ಉಪಪಂಗಡಗಳನ್ನ ಎಲ್ಲರನ್ನೂ ಕೂಡ ಒಂದೇ ಅಡಿಯಲ್ಲಿ ತಂದು ಕೌಂಟ್ ಮಾಡಿ ಅದು ಮಾಡಿದಾಗ ನಮಗೆ ಅನ್ಯಾಯ ಆಗುತ್ತಲ್ಲ, ನಮ್ಮ ಜನಸಂಖ್ಯೆ ಇಂಟ್ಯಾಕ್ಟ್ ಆಗಿ ಉಳಿತದೆ. ಅವ್ರು ಓಪನ್ ಮಾಡ್ಬೇಕಲ್ಲ ಈಗ ಆಯ್ತಾ? ನೋಡಿ, ನಮ್ಮ ಮುಖ್ಯಮಂತ್ರಿಗಳು ನಾವು ಹೇಳಿದ್ದೀವಿ, ಮುಖ್ಯಮಂತ್ರಿಗಳು ಅದನ್ನ ನೋಡೋಣ, ತೆಗೆದು ನೋಡೋಣ, ರಿಪೋರ್ಟ್ ತೆಗೆದು ನೋಡಿದ್ಮೇಲೆ ಗೊತ್ತಾಗೋದಲ್ಲ ಮುಖ್ಯಮಂತ್ರಿಗಳಿಗಾಗ್ಲಿ ನಮಗಾಗ್ಲಿ. ಆಗ ರಿಪೋರ್ಟ್ ತೆಗೆದು ನೋಡಿ ಮೇಲೆ ಇವತ್ತು ದಿವಸ ಎಲ್ಲಾನು ಕೂಡ ಆಗ್ತದೆ. ವಿತೌಟ್ ರಿಪೋರ್ಟ್ ನಮ್ಮ ಒಂದು ಏನು ಭಾವನೆಗಳಿದಾವೆ ಹೊರಗಡೆ ಇವತ್ತು ದಿವಸ ಮಾತನಾಡ್ತಾ ಇದ್ದಾರೆ, ಇವತ್ತು ದಿವಸ ಲಿಂಗಾಯತರಾಗ್ಲಿ ಒಕ್ಕಲಿಗ ಸಮುದಾಯಗಳನ್ನ, ಅದನ್ನ ನಾವು ಹೇಳಿದ್ದೀವಿ. ನೋಡು, ಸೋರಿಕೆ ಆಗಿದೆ ಬಿಟ್ಟಿದೆ ಅಂತ ನಾವು ಹೇಳಕ್ಕೆ ಆಗೋದಿಲ್ಲ. ಸೋರಿಕೆ ಆಗಿದೆ ಬಿಟ್ಟಿದೆ ಒಂದು ಮಾಧ್ಯಮದಲ್ಲಿ ಬಂದಿದೆ, ನಿನ್ನ ನಾನು ಕೂಡ ಅಂತ ಹೇಳಿದ್ದೀನಿ. ಅದು ಸತ್ಯ ಇರ್ಬೋದು, ಸುಳ್ಳು ಇರ್ಬೋದು. ನಾವು ಒಪ್ಪನೇ ಆಗಿಲ್ಲ. ಸೋರಿಕೆ ಆಗಿರ್ಬೋದು, ಆಗಿರ್ಲಿಕ್ಕೂ ಇಲ್ಲ ಅಂತ ತಿಳ್ಕೊತೀನಿ ನಾನು. ಬಹುಶಃ ಆಗಿರ್ಲಿಕ್ಕಿಲ್ಲ.